Welcome to Kalakuncha channel. ಮಕ್ಕಳಿಗಾಗಿ ಒಳ್ಳೆಯ ವಿಡಿಯೋ. ತಮ್ಮನ ಜಾಣ್ಮೆ ಮಕ್ಕಳ ಕಥೆ. ಬನ್ನಿ ಓದೋಣ. ತಮ್ಮನ ಜಾಣ್ಮೆ. ಒಂದು ಊರಿನಲ್ಲಿ ಅಣ್ಣ ತಮ್ಮಂದಿರು ವಾಸವಾಗಿದ್ದರು. ಅಣ್ಣನು ನೋಡಲು ಗಟ್ಟಿಮುಟ್ಟಾಗಿದ್ದ, ಬುದ್ಧಿಯಲ್ಲಿ ಮಾತ್ರ ದಡ್ಡ. ಆದರೆ ತಮ್ಮ ನೋಡಲು ತುಂಬ ಪೀಚು, ಬುದ್ಧಿಯಲ್ಲಿ ಮಾತ್ರ ಗಟ್ಟಿಗನಾಗಿದ್ದನು. ಹೀಗಿರಲು ಒಂದು ದಿನ ಅಣ್ಣನು ಕೆರೆಯ ಕಡೆಗೆ ಹೊರಟನು. ಆ ಊರಿನಲ್ಲಿ ಒಂದು ಸುಂದರವಾದ ಕೆರೆ ಇತ್ತು. ಕೆರೆಯ ಮಧ್ಯಭಾಗದಲ್ಲಿ ಒಂದು ಸೇಬಿನ ಗಿಡ ಇತ್ತು. ಆ ಮರದಲ್ಲಿ ನೂರಾರು ಸೇಬು ಹಣ್ಣುಗಳು ಬಿಟ್ಟಿದ್ದವು. ಅಣ್ಣನಿಗೆ ತುಂಬ ಚೆನ್ನಾಗಿ ಈಜು ಬರುತ್ತಿತ್ತು. ತಮ್ಮನಿಗೆ ಈಜು ಬಾರದು. ಅಣ್ಣನು ಕೆರೆಯಲ್ಲಿ ಈಜಿಕೊಂಡು ಹೋಗಿ ಸೇಬಿನ ಮರದ ಮೇಲೆ ಕುಳಿತು ಸೇಬು ಹಣ್ಣನ್ನು ಕಿತ್ತುಕೊಂಡು ತಿನ್ನುತ್ತಿದ್ದ. ಪಾಪ ತಮ್ಮ ಈಜು ಬಾರದೆ ದಡದಲ್ಲಿ ಕುಳಿತು ಚಿಂತಿಸುತ್ತಿದ್ದನು. ಅಣ್ಣ ತಿನ್ನುತ್ತಿರುವ ಹಣ್ಣನ್ನು ತಾನು ತಿನ್ನಲು ಆಗದೆ ಪರಿತಪಿಸುತ್ತಿದ್ದನು. ಅಣ್ಣ, ನಿನ್ನ ಬಳಿ ಇರುವ ಹಣ್ಣನ್ನು ನನಗೂ ಒಂದು ಕೊಡು, ನಾನು ಹಣ್ಣನ್ನು ತಿನ್ನುವೆನು ಎಂದು ದೈನ್ಯದಿಂದ ಬೇಡಿಕೊಂಡನು. ಆದರೆ ಅಣ್ಣ ಹಠಮಾರಿ ತಮ್ಮನಿಗೆ ಒಂದು ಹಣ್ಣನ್ನು ತಿನ್ನಲು ಕೊಡಲಿಲ್ಲ. ದಡದಲ್ಲಿ ಕುಳಿತಿದ್ದ ತಮ್ಮನನ್ನು ಅಣ್ಣನಿಂದ ಹಣ್ಣನ್ನು ಕಸಿದುಕೊಳ್ಳಲು ಒಂದು ಉಪಾಯವನ್ನು ಮಾಡಿದನು. ತನ್ನ ಕೈಗೆ ಸಿಕ್ಕ ಕಲ್ಲನ್ನು ತೆಗೆದುಕೊಂಡು ಅಣ್ಣನ ಕಡೆಗೆ ಬೀಸಿದನು. ಕೋಪಗೊಂಡ ದಡ್ಡ ಅಣ್ಣ ತನ್ನ ಕೈಯಲ್ಲಿದ್ದ ಸೇಬು ಹಣ್ಣನ್ನು ತಮ್ಮನ ಕಡೆಗೆ ಬೀಸಿದನು. ದಡದಲ್ಲಿ ಕುಳಿತಿದ್ದ ತಮ್ಮ ಹರ್ಷದಿಂದ ಸೇಬು ಹಣ್ಣನ್ನು ತೆಗೆದುಕೊಂಡು ತಿನ್ನತೊಡಗಿದನು. ದಡ್ಡ ಅಣ್ಣ ಕೈಯಲ್ಲಿದ್ದ ಹಣ್ಣನ್ನು ಕಳೆದುಕೊಂಡನು. ಇದರ ಅರ್ಥ ಶಕ್ತಿಗಿಂತ ಯುಕ್ತಿ ಮೇಲು, ಶಕ್ತಿಗಿಂತ ಯುಕ್ತಿ ಒಳ್ಳೆಯದು ಅಂತ. ಚಿಕ್ಕ ಕತೆ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.